ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಚಾರ್ಧಾಮ್ ಯಾತ್ರೆಯಲ್ಲಿ ನಾವಿವತ್ತು ಗಂಗೋತ್ರಿಯಲ್ಲಿದ್ದೀವಿ. Uttarakhand ರಾಜ್ಯದ Uttarakashi ಜಿಲ್ಲೆಯಲ್ಲಿರುವಂತಹ ತೀರ್ಥಕ್ಷೇತ್ರ. ಚತುರ್ಧಾಮಗಳಲ್ಲಿ ಒಂದಾದಂತಹ ಗಂಗೋತ್ರಿಯನ್ನ ತಲುಪಬೇಕು ಅಂತಂದ್ರೆ ನಾವು ಹರಿದ್ವಾರ, ಋಷಿಕೇಶ ಮತ್ತು ಡೆಹ್ರಾಡೂನ್ ನಗರಗಳಿಂದ ಒಂದು ದಿನದ ಪ್ರವಾಸ ಆಗುತ್ತೆ. ಇದು ಸಮುದ್ರ ಮಟ್ಟದಿಂದ 3042 ಕಿಲೋಮೀಟರ್ ಎತ್ತರದಲ್ಲಿದೆ. ಗಂಗೋತ್ರಿ ಗಂಗಾ ನದಿಯ ಉಗಮ ಸ್ಥಾನ. ಇಲ್ಲಿ ಗಂಗೆಯನ್ನ ಭಾಗೀರಥಿ ಎಂದು ಕರೀತಾರೆ. ಮುಂದೆ ದೇವಪ್ರಯಾಗದಲ್ಲಿ ಅಲಕಾನಂದ ನದಿಯೊಂದಿಗೆ ಸಂಗಮವಾಗಿ ಗಂಗಾ ನದಿಯಾಗುತ್ತೆ. ಗಂಗಾ ನದಿಯ ಮೂಲ ಗಂಗೋತ್ರಿಯಿಂದ 18 ಕಿಲೋಮೀಟರ್ ಮುಂದೆ ಉನ್ನತ ಪರ್ವತಗಳಲ್ಲಿ ಇರುವ ಗೋಮುಖ. ಗಂಗೋತ್ರಿಯಿಂದ ಕಾಲ್ನಡಿಗೆಯ ಹಾದಿ ಇದೆ. ಇದು ಕ್ಲಿಷ್ಟಕರವಾದಂತಹ ಹಾದಿ. ಗಂಗೋತ್ರಿಯಲ್ಲಿ ಪ್ರತಿ ಸಂಜೆ ನಡೆಯುವ ಗಂಗಾ ಆರತಿ ಬಲು ಪ್ರಸಿದ್ಧ. ಚಳಿಗಾಲದಲ್ಲಿ 6 ತಿಂಗಳ ಕಾಲ ಈ ಪ್ರದೇಶ ಹಿಮದಿಂದ ಸಂಪೂರ್ಣವಾಗಿ ಮುಚ್ಚಿ ಹೋಗಿರುತ್ತದೆ. ಹಾಗಾಗಿ ದೀಪಾವಳಿ ದಿನದಂದು ದೇವಾಲಯವನ್ನು ಮುಚ್ಚಿ ಗಂಗೆಯ ವಿಗ್ರಹವನ್ನು ಹಾರ್ಸಿಲ್ ಬಳಿಯ ಮುಕ್ಬಾ ಗ್ರಾಮದಲ್ಲಿ ನೆಲೆಗೊಳಿಸಿ ಆರಾಧಿಸಲಾಗುತ್ತದೆ. ಮುಂದಿನ ಮೇ ತಿಂಗಳಲ್ಲಿ ದೇವಾಲಯವನ್ನು ತೆರೆಯಲಾಗುತ್ತೆ. ಗಂಗಾ ನದಿಯಲ್ಲಿ ಮಿಂದರೆ ಪಾಪಗಳು ನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ಭಗೀರಥ ದೇವ ತಪಸ್ಸು ಮಾಡಿದ ಸ್ಥಳವನ್ನು ಕೂಡ ಇಲ್ಲಿ ಗುರುತಿಸಲಾಗಿದೆ. ಭಾರತದ ಪವಿತ್ರ ನದಿ ಗಂಗಾ ನದಿಯ ಉಗಮ ಹೇಗಾಯಿತು ಅನ್ನೋದನ್ನ ತಿಳಿಯೋಣ. ಗಂಗೆಯು ಭಗೀರಥ ಮಹಾರಾಜನ ತಪಸ್ಸಿನ ಪರಿಣಾಮವಾಗಿ ಭೂಮಿಗೆ ಬಂದದ್ದರಿಂದ ಭಾಗೀರಥಿ ಎಂಬ ಹೆಸರಿನಿಂದ ಕರೆಸಿಕೊಳ್ಳುತ್ತದೆ. ಸ್ಕಂದ ಪುರಾಣದ ಉಲ್ಲೇಖದ ಪ್ರಕಾರ ಗಂಗೆಯನ್ನ ಭೂಮಿಗೆ ಕರೆತಂದ ಶ್ರೇಯಸ್ಸು ಭಗೀರಥ ಮಹಾರಾಜರಿಗೆ ಸಲ್ಲುತ್ತದೆ. ಭಗೀರಥ ಮಹಾರಾಜರು ಇಕ್ಷ್ವಾಕು ವಂಶದ ಸಗರ ರಾಜ ವಂಶಸ್ಥರಾಗಿದ್ದಾರೆ. ಸಗರ ರಾಜರು 101 ಅಶ್ವಮೇಧ ಯಾಗವನ್ನ ಮಾಡಿ ಹೆಸರು ಗಳಿಸಿದ್ರು. ತಮ್ಮ ಕೊನೆಯ ಅಶ್ವಮೇಧ ಯಾಗವನ್ನ ಮಾಡುವಾಗ ದೇವಲೋಕದ ಇಂದ್ರನು ತನ್ನ ಪದವಿಗೆ ಕುತ್ತು ಬರಬಹುದೆಂದು ಸಗರ ಮಹಾರಾಜರ ಅಶ್ವಮೇಧ ಯಾಗದ ಕುದುರೆಯನ್ನು ಕೊಂಡೊಯ್ದು ಕಪಿಲ ಮುನಿಗಳ ಆಶ್ರಮದಲ್ಲಿ ಕಟ್ಟಿಹಾಕುತ್ತಾನೆ. ಕುದುರೆ ಕಾಣದೆ ಕಂಗಾಲಾದ ಸಗರ ಮಹಾರಾಜ ತನ್ನ 60,000 ಮಕ್ಕಳನ್ನು ಕುದುರೆ ಹುಡುಕಿಕೊಂಡು ಬರಲು ಹೇಳಿ ಕಳಿಸುತ್ತಾನೆ. ಅವರೆಲ್ಲ ಹುಡುಕಬೇಕಾದ್ರೆ ಕಪಿಲ ಮುನಿಗಳ ಆಶ್ರಮದಲ್ಲಿ ಕುದುರೆಯು ಸಿಗುತ್ತದೆ. ಅದನ್ನು ಕಂಡು ಕೋಪಗೊಂಡ ಸಗರನ ಮಕ್ಕಳು ಮಹರ್ಷಿಯೇ ಕುದುರೆಯನ್ನು ತಂದಿದ್ದಾರೆ ಎಂದುಕೊಂಡು ತಪಸ್ಸಿನಲ್ಲಿದ್ದಂತಹ ಮಹರ್ಷಿಗಳಿಗೆ ಭಂಗವನ್ನುಂಟು ಮಾಡುತ್ತಾರೆ. ಇದರಿಂದ ಕೋಪಗೊಂಡ ಮಹರ್ಷಿಗಳು ಎಲ್ಲರನ್ನೂ ಭಸ್ಮಗೊಳಿಸುತ್ತಾರೆ. ಪ್ರಾಣ ಕಳೆದುಕೊಂಡ ಎಲ್ಲರೂ ಮುಕ್ತಿ ದೊರೆಯದೆ ಅಲೆಯತೊಡಗುತ್ತಾರೆ. ಸಗರ ಮಹಾರಾಜನ ವಂಶದವರೇ ಆದಂತಹ ಭಗೀರಥ ಮಹಾರಾಜ ಪಿತೃಗಳಿಗೆ ಸದ್ಗತಿ ಒದಗಿಸುವ ಸಲುವಾಗಿ ದೇವಲೋಕದಿಂದ ಗಂಗೆಯನ್ನು ಇಳಿಸಿ ತಮ್ಮ ಪಿತೃಗಳ ಭಸ್ಮದ ಮೇಲೆ ಪ್ರವಹಿಸಬೇಕು ಎಂದು ಪಣತೊಟ್ಟು ಘೋರ ತಪಸ್ಸನ್ನು ಆಚರಿಸುತ್ತಾನೆ.
ಭಗೀರಥನ ತಪಸ್ಸಿಗೆ ಮೆಚ್ಚಿದ ಗಂಗಾಮಾತೆಯು ಭೂಲೋಕಕ್ಕೆ ಬರಲು ಸಮ್ಮತಿಸುತ್ತಾಳೆ. ಆದರೆ ಭೂಮಿಗೆ ಬರಬೇಕಾದ್ರೆ ರಭಸದಿಂದ ಧುಮುಕಬೇಕಾಗುತ್ತದೆ. ಇದರಿಂದ ಪ್ರಳಯವಾಗಬಹುದು. ಹಾಗಾಗಿ ತನ್ನ ರಭಸವನ್ನು ತಡೆಯುವ ಶಕ್ತಿ ಶಿವ ಪಾರ್ವತಿಗೆ ಮಾತ್ರ ಇರುತ್ತದೆ. ಹಾಗಾಗಿ ಶಿವ ಪರಮಾತ್ಮನನ್ನ ಕುರಿತು ತಪಸ್ಸು ಮಾಡುವಂತೆ ಗಂಗಾಮಾತೆಯೇ ಭಗೀರಥನಿಗೆ ಸೂಚಿಸುತ್ತಾಳೆ. ನಂತರ ತಪಸ್ಸಿಗೆ ಒಲಿದ ಶಿವನು ಭಕ್ತನ ಕೋರಿಕೆಯಂತೆಯೇ ಶಿವನು ಗಂಗಾಮಾತೆಯನ್ನು ತನ್ನ ಜಡೆಯಲ್ಲಿ ಕಟ್ಟಿಟ್ಟು ನಿಧಾನವಾಗಿ